Hi ನಮಸ್ಕಾರ ವೀಕ್ಷಕರೇ, ಒಂದು ಹುಡುಗನಿಗೆ ತನ್ನ ಹೆಂಡತಿಯೇ ಮೋಸ ಮಾಡಿ ತನ್ನ ಗಂಡನಿಗೆ ಸ್ನೇಹಿತನಾಗಿದ್ದಂತಹ ವ್ಯಕ್ತಿಯ ಜೊತೆ ಅಕ್ರಮ ಸಂಬಂಧವನ್ನು ಇಟ್ಟುಕೊಂಡು ಮದುವೆ ಆಗುತ್ತಾಳೆ. ಈ ಹುಡುಗನ ಪರಿಸ್ಥಿತಿ ಆ ಸಂದರ್ಭದಲ್ಲಿ ಹೇಗಿರಬಹುದು ಎಂದು ಯೋಚನೆ ಮಾಡಿ ವೀಕ್ಷಕರೇ. ಈ ಹುಡುಗ ಆ ಸಂದರ್ಭದಲ್ಲಿ ಯಾವ ರೀತಿ ಖಿನ್ನತೆಗೆ ಒಳಗಾಗಿರುತ್ತಾನೆ ಅಂತ. ಇದೇ ರೀತಿ ನಮ್ಮ RCB ಟೀಮ್ನ ಮೋಸ್ಟ್ ಟ್ಯಾಲೆಂಟೆಡ್ ಫಿನಿಷರ್ ಬ್ಯಾಟ್ಸ್ಮನ್ ಆಗಿರುವಂತಹ dinesh karthik ರವರ ಬದುಕಿನಲ್ಲಿ ಇದೇ ರೀತಿ ಆಗಿತ್ತು. ಹೌದು ವೀಕ್ಷಕರೇ, ಈ ಕಾರ್ತಿಕ್ ರವರು ನಮ್ಮ RCB ತಂಡಕ್ಕೆ ಯಾವ ರೀತಿ ಆಟವನ್ನು ಆಡಿದ್ದಾರೆ ಎಂದು ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಇನ್ನೇನು ಇವರ ಕ್ರಿಕೆಟ್ ಜೀವನ ಮುಗೀತು ಎನ್ನುವಾಗ ಇಲ್ಲಿ ನಾನು ಇನ್ನೂ ಕ್ರಿಕೆಟ್ ಆಡುತ್ತೇನೆ ಎಂದು ಆಟವನ್ನು ಆಡಿದರು. ಅದು ಇವರು ತನ್ನ ಬಾಲ್ಯದ ಗೆಳತಿಯನ್ನೇ ಪ್ರೀತಿಸಿ ಮದುವೆ ಆದರು. ಆದರೆ ಇವರ ಹೆಂಡತಿ dinesh karthik ರವರ ಬಾಲ್ಯ ಸ್ನೇಹಿತನಾಗಿದ್ದಂತಹ ಭಾರತದ ಮಾಜಿ ಕ್ರಿಕೆಟರ್ ಆಗಿದ್ದಂತಹ Murali Vijay ರವರ ಜೊತೆ ಅಕ್ರಮ ಸಂಬಂಧವನ್ನು ಇಟ್ಟುಕೊಳ್ಳುತ್ತಾಳೆ. ಇದನ್ನು ಗಮನಿಸಿದ DK ತುಂಬ ಖಿನ್ನತೆಗೆ ಒಳಗಾಗಿರುತ್ತಾರೆ. ಮತ್ತೆ ಈ DK ರವರು ತನ್ನ ಈ ದುರದೃಷ್ಟವಾದ ನೋವನ್ನು ಯಾವ ರೀತಿ ಮರೆತು ಇವತ್ತು RCB ಟೀಮ್ನಲ್ಲಿ ಒಳ್ಳೆ ಫಿನಿಷರ್ ಹೇಗೆ ಆದರು ಎಂಬುದರ ಆಸಕ್ತಿಕರ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಇವರು 1 ಜೂನ್ 1985ರಂದು ನಮ್ಮ ಪಕ್ಕದ ರಾಜ್ಯವಾಗಿರುವಂತಹ ತಮಿಳುನಾಡಿನ ಮದ್ರಾಸ್ನಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಕೃಷ್ಣಕುಮಾರ್ ಮತ್ತು ಇವರ ತಾಯಿ ಹೆಸರು ಪದ್ಮಿನಿ. ಮತ್ತು ಇಷ್ಟೇ ಅಲ್ಲದೆ Dinesh Karthikಗೆ ಒಬ್ಬ ತಮ್ಮ ಸಹ ಇದ್ದಾರೆ. ಎಲ್ಲರ ರೀತಿ ತನ್ನ ಜೀವನದಲ್ಲಿಯೂ ಸಹ ಚೆನ್ನೈನ ಎಗ್ಮೂರ್ನಲ್ಲಿರುವ ಬಾಸ್ಕೋ ಮೆಟ್ರಿಕ್ಯುಲೇಷನ್ ಹೈಯರ್ ಸೆಕೆಂಡರಿ ಸ್ಕೂಲ್ನಲ್ಲಿ ಶಿಕ್ಷಣವನ್ನು ಪಡೆಯುತ್ತಾರೆ. ಇವರ ತಂದೆ ಸಿಸ್ಟಮ್ ಅನಲಿಸ್ಟ್ ಆಗಿದ್ದರಿಂದ ಕುವೈತ್ನಲ್ಲಿ ಕೆಲಸವನ್ನು ಮಾಡುತ್ತಿದ್ದರು. ಇಲ್ಲಿ dinesh karthik ಈ ಕುವೈತ್ನಲ್ಲಿ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮತ್ತೆ ತನ್ನ ತಂದೆ ಮತ್ತೆ ಚೆನ್ನೈಗೆ ವಾಪಸ್ ಬಂದಿದ್ದರಿಂದ ಚೆನ್ನೈನಲ್ಲಿ ಹೈಸ್ಕೂಲನ್ನು ಮುಗಿಸಿದರು. ಅದರಲ್ಲೂ DKಗೆ ಕೇವಲ 10 ವರ್ಷವಿದ್ದಾಗಲೇ ಕ್ರಿಕೆಟ್ ಆಡುವುದನ್ನು ಸ್ಟಾರ್ಟ್ ಮಾಡಿದರು. ಕಾರಣ ತನ್ನ ತಂದೆಯೂ ಸಹ ಚೆನ್ನೈನ ಮೊದಲ ವಿಭಾಗದಲ್ಲಿಯೇ ಕ್ರಿಕೆಟರ್ ಆಗಿ ಚೆನ್ನೈನ ತಂಡದಲ್ಲಿ ಆಡಿದ್ದರು. ಮನೆಯವರು ನೀನು ವಿದ್ಯಾಭ್ಯಾಸದ ಕಡೆಗೆ ಗಮನವನ್ನು ನೀಡು ಎಂದಾಗ DK ತಂದೆ ತನಗೆ ಇಷ್ಟವಾದ ಕ್ರಿಕೆಟನ್ನು ಬಿಟ್ಟಿದ್ದರು. ಆದರೆ ತನ್ನ ಮಗನಾದರೂ ಒಂದೊಳ್ಳೆ ಪ್ರೊಫೆಷನಲ್ ಕ್ರಿಕೆಟರ್ ಆಗಬೇಕೆಂದು DKಗೆ ಫುಲ್ ಸಪೋರ್ಟ್ ಮಾಡಿ ತನ್ನ ತಂದೆಯೇ ಒಂದೊಳ್ಳೆ DKಗೆ ಕೋಚ್ ಆದರು. ಅದರಲ್ಲೂ DKಗೆ ಬರೀ ಲೆದರ್ ಬಾಲ್ನಲ್ಲೇ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಲು ಒತ್ತಾಯ ಮಾಡಿ DK ಚಿಕ್ಕ ವಯಸ್ಸಿನಿಂದಲೂ ಬರೀ ಲೆದರ್ ಬಾಲ್ನಿನಲ್ಲೇ ಕ್ರಿಕೆಟ್ ಆಡುವುದನ್ನು ಶುರು ಮಾಡಿದರು. ಮತ್ತು ಇವರು ಹೆಚ್ಚಾಗಿ ಬ್ಯಾಟಿಂಗ್ ಕಡೆಗೆ ತನ್ನ ಇಂಟ್ರೆಸ್ಟನ್ನು ಇಟ್ಟಿದ್ದರು. ಇದರಿಂದ ಆಗಿನ ಸಂದರ್ಭದಲ್ಲಿ ಸೂಪರ್ ಬ್ಯಾಟರ್ ಆಗಿ ಹೊರಹೊಮ್ಮಿದ್ದರು. ಮತ್ತು DK ತಂದೆಗೆ ತನ್ನ ಮಗ ಬ್ಯಾಟರ್ ಆದರೆ ಸಾಲದು, ಇವನು ವಿಕೆಟ್ ಕೀಪರ್ ಆಗಬೇಕೆಂದು ಯೋಚನೆ ಮಾಡಿ DKಗೆ ನೀನು ವಿಕೆಟ್ ಕೀಪರ್ ಪ್ರಾಕ್ಟೀಸ್ ಮಾಡು ಎಂದು ಹೇಳುತ್ತಾರೆ. ಈ ಮಾತನ್ನು ಕೇಳಿದ DK ಆವತ್ತಿನಿಂದ ವಿಕೆಟ್ ಕೀಪರ್ ಪ್ರಾಕ್ಟೀಸ್ ಮಾಡಲು ಸಹ ಪ್ರಯತ್ನಿಸುತ್ತಾರೆ. ಇದೇ ಸಲುವಾಗಿ ತಮಿಳುನಾಡು ಯುವ ತಂಡದಲ್ಲಿ ವಿಕೆಟ್ ಕೀಪಿಂಗ್ ಅನ್ನು ತುಂಬ ಟ್ಯಾಲೆಂಟೆಡ್ ಆಗಿ ಕಲಿತರು. ಮತ್ತು ಇದಾದ ನಂತರ ಎಲ್ಲ ಕ್ರಿಕೆಟರ ಜೀವನದಲ್ಲಿ ಒಬ್ಬ ಗುರು ಸಿಕ್ಕಿದ ಹಾಗೆ DK ಜೀವನದಲ್ಲಿ ಸಹ ಒಬ್ಬ ಉತ್ತಮವಾದ ಕೋಚ್ ಸಿಕ್ಕಿದರು, ಅದು ರಾಬಿನ್ ಸಿಂಗ್. ಹೌದು ವೀಕ್ಷಕರೇ, ಈ DK ರವರ ಬ್ಯಾಟಿಂಗ್ ಮತ್ತು ಉತ್ತಮವಾದ ವಿಕೆಟ್ ಕೀಪಿಂಗ್ ಕೌಶಲ್ಯವನ್ನು ನೋಡಿ ನೀನು ಒಬ್ಬ ಉತ್ತಮವಾದ ಕ್ರಿಕೆಟರ್ ಆಗುತ್ತೀಯೇ ಎಂದು ರಾಬಿನ್ ಸಿಂಗ್ ಹೇಳಿದರು. ರಾಬಿನ್ ಸಿಂಗ್ ಕೋಚ್ ಬಳಿಕ ಇವರು ಉತ್ತಮವಾದ ಕ್ರಿಕೆಟರ್ ಆದರು. 1999ರ ಸಂದರ್ಭದಲ್ಲಿ ತಮಿಳುನಾಡು ಅಂಡರ್ 14ಗೆ ಆಡಲು ಆಯ್ಕೆಯಾದರು. ಇದರಲ್ಲಿ ತನಗೆ ಇರುವ ಸ್ಕಿಲ್ಗಳ ಮುಖಾಂತರ ಎಕ್ಸಲೆಂಟ್ ಬ್ಯಾಟಿಂಗನ್ನು ಮಾಡಿ ತುಂಬ ಹೆಚ್ಚಿನ ಜನರಿಗೆ ಪರಿಚಯವಾದರು. ಇದರಿಂದ ಇವರಿಗೆ ಇನ್ನೊಂದು ಮೆಟ್ಟಿಲು ಏರಲು ಅವಕಾಶ ಸಿಕ್ಕಿತು. ಅದೇನೆಂದರೆ ಮೊದಲ ಅಂಡರ್-19 ಟೆಸ್ಟ್ ಪಂದ್ಯದ ತಮಿಳುನಾಡು ವಿಭಾಗದಲ್ಲಿ ಆಯ್ಕೆಯಾದರು. ಇಲ್ಲಿಯೂ ತನ್ನ ಎಕ್ಸಲೆಂಟ್ ಬ್ಯಾಟಿಂಗ್ ಮತ್ತು ವಿಕೆಟ್ ಕೀಪಿಂಗ್ ಅನ್ನು ಮಾಡಿ ಎಲ್ಲ ಜನರ ಮೆಚ್ಚುಗೆಯನ್ನು ಪಡೆದು ಅತ್ಯುತ್ತಮ ಕ್ರಿಕೆಟರ್ ಆದರು. ಇದರಿಂದಲೇ DK ರವರನ್ನು ಅತಿ ಬೇಗನೆ ಈ ವರ್ಷದ ಸೀನಿಯರ್ ತಂಡಕ್ಕಾಗಿ ಫಸ್ಟ್ ಡೆಬ್ಯೂ ಮ್ಯಾಚ್ನಲ್ಲಿ ಆಡಲು ಅವಕಾಶ ಕೊಟ್ಟರು. ಇಲ್ಲಿಯೂ ಸಹ ಬ್ಯಾಟಿಂಗ್ನಲ್ಲಿ ಉತ್ತಮವಾದ ಆಟವನ್ನು ಆಡಿದರು. ಆದರೆ ವಿಕೆಟ್ ಕೀಪಿಂಗ್ ಕೆಲಸದಲ್ಲಿ ಏನು ಹೇಳಿಕೊಳ್ಳುವಷ್ಟು ಆಟ ಆಡಲಿಲ್ಲ. ಆದರೆ ಉತ್ತಮವಾದ ಬ್ಯಾಟಿಂಗ್ ಮಾಡಿದ್ದರಿಂದ ರಣಜಿಯಲ್ಲಿ ಆಡಲು ಆಯ್ಕೆಯಾದರು. ಇದೇ ಸಲುವಾಗಿ ರಣಜಿ ಪಂದ್ಯದಲ್ಲಿ 179 ರನ್ಗಳನ್ನು ಗಳಿಸಿದರು. ಕಳಪೆ ವಿಕೆಟ್ ಕೀಪಿಂಗ್ ಅನ್ನು ಮಾಡಿದರು. ಮತ್ತೆ ಬೇರೆ ಪಂದ್ಯಗಳಲ್ಲಿ 20 ರನ್ನನ್ನು ಹೊಡೆಯಲು ಫೇಲ್ ಆದರು. ಈ ಕಾರಣಕ್ಕಾಗಿ ಮುಂದಿನ ಪಂದ್ಯಗಳಲ್ಲಿ ಆಡಲು ಅವಕಾಶ ನೀಡಲಿಲ್ಲ. ಮತ್ತೆ ಇಷ್ಟೇ ಅಲ್ಲದೆ DK ರವರನ್ನು ಚೋನಲ್ ದುಲೀಪ್ ಟ್ರೋಫಿಯಲ್ಲಿಯೂ ಸಹ ಆಯ್ಕೆ ಆಗಲಿಲ್ಲ. ಈ ರೀತಿ ತನ್ನನ್ನು ಆಟದಿಂದನೇ ದೂರವಿಟ್ಟರು. ಇದಾದ ನಂತರ dinesh karthik ರವರು ನಮ್ಮ ಭಾರತದ ಆಗಿನ ಮಾಜಿ ವಿಕೆಟ್ ಕೀಪರ್ ಮತ್ತು ಆಯ್ಕೆಗಾರರ ಅಧ್ಯಕ್ಷರಾಗಿದ್ದಂತಹ ಕಿರಣ್ ಮೋರ್ ರವರ ಹತ್ತಿರ ವಿಕೆಟ್ ಕೀಪರ್ ಸ್ಕಿಲ್ಗಳನ್ನು ಕಲಿಯಲು ಮುಂದುವರಿಸಿದರು. ಇದರಿಂದ dinesh karthik ರವರು ಉತ್ತಮವಾದ ಟ್ಯಾಲೆಂಟೆಡ್ ವಿಕೆಟ್ ಕೀಪರ್ ಸ್ಕಿಲ್ಗಳನ್ನು ಕಲಿತುಕೊಂಡು ಬಲಿಷ್ಠವಾದ ವಿಕೆಟ್ ಕೀಪರ್ ಆದರು. ಇದರಿಂದ 2003-4ರ ಸಂದರ್ಭದಲ್ಲಿ ಮತ್ತೆ ರಣಜಿಯಲ್ಲಿ ಆಡಲು ಮುಂದಾದರು. ಇಲ್ಲಿಯೇ ನೋಡಿ dinesh karthik ತನ್ನ ಶಕ್ತಿಯನ್ನು ನೋಡಿಸುವಲ್ಲಿ ಮುಂದಾಗಿದ್ದು. ಹೌದು ವೀಕ್ಷಕರೇ, ಈ ರಣಜಿ ಪಂದ್ಯದ ಸೆಮಿಫೈನಲ್ನಲ್ಲಿ DK ರವರು 122 ರನ್ಗಳನ್ನು ಗಳಿಸಿ ಶತಕವನ್ನು ಬಾರಿಸಿದರು. ಮತ್ತೆ ಫೈನಲ್ನಲ್ಲಿ 109 ರನ್ಗಳನ್ನು ಗಳಿಸಿ ಶತಕವನ್ನು ಬಾರಿಸಿ ಇಡೀ ಆ ವರ್ಷದ ರಣಜಿ ಪಂದ್ಯದಲ್ಲಿ 438 ರನ್ನನ್ನು ಕಲೆ ಹಾಕಿದ್ದರು ಮತ್ತು ಉತ್ತಮವಾದ ವಿಕೆಟ್ ಕೀಪಿಂಗ್ ಅನ್ನು 20 ಕ್ಯಾಚ್ಗಳನ್ನು ಹಿಡಿದರು. ಇದರಿಂದ ಅಲ್ಲಿದ್ದ ಪ್ರಮುಖ ಆಟಗಾರರು ಮತ್ತು ಜನರು ಇವರನ್ನು ಪರಿಚಯಿಸಿಕೊಂಡರು. ಇದರಿಂದ 2004ರ ಅಂಡರ್-19 ಕ್ರಿಕೆಟ್ ವಿಶ್ವಕಪ್ನಲ್ಲಿ ಭಾರತದ ತಂಡಕ್ಕೆ ಆಯ್ಕೆಯಾದರು. ಇಲ್ಲಿ ಭಾರತ ಈ ಪ್ರವಾಸದಲ್ಲಿ ಜಿಂಬಾಬ್ವೆಗೆ 2 ಅರ್ಧ ಶತಕಗಳನ್ನು ಗಳಿಸಿದರು. ಮತ್ತೆ ಇದೇ ವರ್ಷದಲ್ಲಿ ODI test ಕ್ರಿಕೆಟ್ಗೆ ಆಯ್ಕೆಯಾದರು. ಅದು ಮಾಜಿ ವಿಕೆಟ್ ಕೀಪರ್ ಮತ್ತು ಬ್ಯಾಟ್ಸ್ಮನ್ ಆಗಿದ್ದಂತಹ ಪಾರ್ಥಿವ್ ಪಟೇಲ್ ರವರು ತನ್ನ ಕಳಪೆ ವಿಕೆಟ್ ಕೀಪಿಂಗ್ ಮಾಡಿದ್ದರಿಂದ DK ರವರನ್ನು ಆಯ್ಕೆ ಮಾಡಿದರು. ಮತ್ತೆ ಮೊದಲೆರಡು ಪಂದ್ಯಗಳಲ್ಲಿ ಕಳಪೆ ಪ್ರದರ್ಶನವನ್ನು ತೋರಿಸಿ ಇನ್ನು ಮುಂದಿನ ಪಂದ್ಯಗಳಲ್ಲಿ ಉತ್ತಮವಾದ ಆಟವನ್ನು ಆಡಿದರು. ಇಲ್ಲಿ ಸುಮಾರು ರನ್ಗಳನ್ನು ಕಲೆ ಹಾಕಿದರು. ತುಂಬ ಉತ್ತಮವಾದ ವಿಕೆಟ್ ಕೀಪಿಂಗ್ ಅನ್ನು ಮಾಡಿ ಸಾಕಷ್ಟು ಕ್ಯಾಚ್ ಮತ್ತು ಸ್ಟಂಪ್ಗಳನ್ನು ಇಟ್ಟಿದ್ದರು. ಆದರೆ ಇಲ್ಲಿ ಒಂದು ಇವರು ಮಾಡಿದ ಘಟನೆ ನೋಡಿದರೆ ಶಾಕ್ ಆಗ್ತೀರಾ. ಅದು ಏನೆಂದರೆ, ಒಂದು ಮ್ಯಾಚ್ನಲ್ಲಿ ಒಂದು ಸಖತ್ತಾದ ಸ್ಟಂಪ್ ಔಟ್ ಮಾಡಿ ಎದುರಾಳಿ ಉತ್ತಮವಾದ ಬ್ಯಾಟ್ಸ್ಮನ್ ವಿಕೆಟ್ ಅನ್ನು ಪಡೆದರು. ನಿಜವಾಗಲೂ ಅವರು ಸ್ಟಂಪ್ ಔಟ್ ಮಾಡಿದ ದೃಶ್ಯ ನೋಡಿದರೆ ಒಂದು ಸಾರಿ ಅಲ್ಲ 100 ಬಾರಿ ನೋಡಬೇಕು ಅನಿಸುತ್ತದೆ. ಆ ರೀತಿ ಘಟನೆಯನ್ನು ಮಾಡಿದರು. ಮತ್ತೆ ಇದಾದ ನಂತರ ತಾನು ಇನ್ನೊಂದು ಮೆಟ್ಟಲನ್ನು ಏರಬೇಕೆಂದು ಹೊರಟರು. ಆದರೆ ಮೆಟ್ಟಲನ್ನು ಏರಲು ಆಗಲಿಲ್ಲ. ಕಾರಣ, ಇವರು 2004ರ ಕೊನೆಯ ತಿಂಗಳಲ್ಲಿ ಡೆಬ್ಯೂ ಇಂಟರ್ನ್ಯಾಷನಲ್ ಟೆಸ್ಟ್ ಪಂದ್ಯದಲ್ಲಿ ಆಡಲು ಇಂಡಿಯಾಗೆ ಸೆಲೆಕ್ಟ್ ಆಗುತ್ತಾರೆ. ಆದರೆ ಇಲ್ಲಿ ಡಿಕೆ ಬ್ಯಾಟಿಂಗ್ನಲ್ಲಿಯೂ ಮತ್ತು ವಿಕೆಟ್ ಕೀಪಿಂಗ್ನಲ್ಲಿಯೂ ಹೇಳಿಕೊಳ್ಳಲಾಗದಂತಹ ಕೆಲಸವನ್ನು ಮಾಡಲಿಲ್ಲ. ಇದರಿಂದ ಡಿಕೆ ರವರನ್ನು ಇಂಡಿಯಾ ಟೆಸ್ಟ್ ಮ್ಯಾಚ್ನಿಂದ ದೂರವಿಟ್ಟು ಇಡೀ ಪ್ರಪಂಚದ ಮೋಸ್ಟ್ ಟ್ಯಾಲೆಂಟೆಡ್ ವಿಕೆಟ್ ಕೀಪರ್ ಆಗಿರುವಂತಹ MS ಧೋನಿರವರನ್ನು ಆ ಸ್ಥಾನಕ್ಕೆ ಬಿಟ್ಟರು. ನಿಮಗೆಲ್ಲ ಗೊತ್ತಲ್ಲ ಈ ಧೋನಿ ಯಾವ ರೀತಿ ಮ್ಯಾಚ್ನಲ್ಲಿ ಆಟವನ್ನು ಆಡುತ್ತಾರೆ ಅಂತ. ಮತ್ತೆ ಒಂದು ದಿನ ಈ ಟೆಸ್ಟ್ ಮ್ಯಾಚ್ನಲ್ಲಿ ಆಡಲು ಅವಕಾಶ ಸಿಗುತ್ತದೆ. ಅದು ಹೇಗೆಂದರೆ ಧೋನಿಗೆ ಆ ಸಂದರ್ಭದಲ್ಲಿ ಬೆರಳಿಗೆ ಗಾಯವಾಗಿರುತ್ತದೆ. ಇದಕ್ಕಾಗಿ ದಕ್ಷಿಣ ಆಫ್ರಿಕಾ ವಿರುದ್ಧ ಆಡಲು ಡಿಕೆ ರವರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಆದರೆ ಸಿಕ್ಕ ಒಂದು ಚಾನ್ಸನ್ನು ಚೆನ್ನಾಗಿ ಬಳಸಿಕೊಳ್ಳದೆ ಇಲ್ಲಿಯೂ ಕಳಪೆ ಪ್ರದರ್ಶನವನ್ನು ನೀಡಿದರು. ಮತ್ತೆ 2007ರಲ್ಲಿ ICC ವಿಶ್ವಕಪ್ನಲ್ಲಿ ಆಡಲು ಅವಕಾಶ ಸಿಗದಿದ್ದರೂ ಇದೇ ವರ್ಷದಲ್ಲಿ ಟೆಸ್ಟ್ ಪಂದ್ಯಗಳಲ್ಲಿ ಅವಕಾಶ ಸಿಕ್ಕಿತು. ಇಲ್ಲಿ ತನ್ನ ಉತ್ತಮವಾದ ಬ್ಯಾಟಿಂಗ್ ಅನ್ನು ಮಾಡಿ ಭಾರತ ತಂಡವು ಗೆಲ್ಲುವ ಹಾಗೆ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಇದರಲ್ಲಿ ಶತಕಗಳನ್ನು ಸಹ ಬಾರಿಸುತ್ತಾರೆ. ಇದರಿಂದ ಮುಂದೆ ಡಿಕೆಗೆ ODIನಲ್ಲಿಯೂ ಅವಕಾಶ ಸಿಗುತ್ತದೆ. ಆದರೆ ಇಲ್ಲಿಯೂ ಸಹ ಉತ್ತಮವಾದ ಪ್ರದರ್ಶನವನ್ನು ನೀಡದೆ ಬರೀ 10, 15, 20 ರನ್ಗಳ ಒಳಗೆ ರನ್ನನ್ನು ಹೊಡೆದು ಕಳಪೆ ಪ್ರದರ್ಶನವನ್ನು ನೀಡಿದರು. ಇದರಿಂದ ಮುಂದಿನ ಪಂದ್ಯಗಳಲ್ಲಿ ಇವರಿಗೆ ಆಡಲು ಅವಕಾಶ ನೀಡಿಲ್ಲ. ಒಂದು ವೇಳೆ ಧೋನಿಗೆ ಏನಾದರೂ ಸಮಸ್ಯೆ ಆದರೆ ಮಾತ್ರನೇ ಡಿಕೆಗೆ ಅವಕಾಶ ಸಿಗುತ್ತಿತ್ತು ಹೊರತು ಮುಂದೆ ಯಾರು ಬಂದು ನೀನು ಈ ಪಂದ್ಯಗಳಲ್ಲಿ ಆಡು ಅಂತ ಹೇಳುತ್ತಿರಲಿಲ್ಲ. ಅಷ್ಟರ ಮಟ್ಟಿಗೆ ತನ್ನ ಫಾರ್ಮನ್ನು ಕಳೆದುಕೊಂಡಿದ್ದರು. ಇವರು ನಿಜವಾಗಿಯೂ ಮೋಸ್ಟ್ ಟ್ಯಾಲೆಂಟೆಡ್ ಆಟಗಾರರೇ. ಆದರೆ ಆಟದಲ್ಲಿ ಕನ್ಸಿಸ್ಟೆನ್ಸಿ ಇರಲಿಲ್ಲ. ಇದಕ್ಕಾಗಿಯೇ ಇವರನ್ನು ಟೀಮ್ನಲ್ಲಿ ಬ್ಯಾಕಪ್ ಪ್ಲೇಯರ್ ಆಗಿ ಇಟ್ಟಿದ್ದರು. ಇದರಿಂದ ಧೋನಿ ಆಟ ಆಡುವುದಕ್ಕೆ ಆಗದ ಸಂದರ್ಭದಲ್ಲಿ ಡಿಕೆಗೆ ಅವಕಾಶ ಸಿಗುತ್ತಿತ್ತು. ಇದು ಬರೀ ODIನಲ್ಲಿ ಅಲ್ಲ, ಎಲ್ಲ ಪಂದ್ಯಗಳಲ್ಲಿಯೂ ಇದೇ ರೀತಿ ಇತ್ತು. ಮತ್ತು ಇಷ್ಟೆಲ್ಲ ಆದರೂ ಡಿಕೆ ರವರು IPL ಮತ್ತು ರಣಜಿ ಟ್ರೋಫಿನಲ್ಲಿ ಉತ್ತಮವಾದ ಫಾರ್ಮನ್ನು ನೋಡಿಸುತ್ತಿದ್ದರು. ರಣಜಿ ಟ್ರೋಫಿನಲ್ಲಿ ತಮಿಳುನಾಡು ತಂಡದ ನಾಯಕರು ಸಹ 2009, 2010ರಲ್ಲಿ ಆಗಿದ್ದರು. ಇಲ್ಲಿ ಎಲ್ಲ ಪಂದ್ಯಗಳಲ್ಲಿ ಒಟ್ಟು 443 ರನ್ಗಳನ್ನು ಗಳಿಸಿದ್ದರು. ಮತ್ತು IPLನಲ್ಲಿಯೂ ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಹೆಸರನ್ನು ಪಡೆದುಕೊಂಡರು. ಇವರು IPLನಲ್ಲಿ ಅತಿ ಹೆಚ್ಚು ಪಂದ್ಯಗಳನ್ನು KKR ಸಲುವಾಗಿ ಆಡಿದರು. ಅದರಲ್ಲಿ KKRನ ನಾಯಕರು ಸಹ ಆಗಿದ್ದರು ಮತ್ತು ಈ IPLನಲ್ಲಿ ಉತ್ತಮವಾದ ಪ್ರದರ್ಶನ ನೀಡುತ್ತಿದ್ದರು. ಅಲ್ಲಿದ್ದ ಜನರು ಇವರ ಆಟವನ್ನು ನೋಡಿ ಒಂದು ಸಾರಿ ಬೆಚ್ಚಿ ಬೀಳುತ್ತಿದ್ದರು. ಏನಪ್ಪ, ನಮ್ಮ ದೇಶದ ಟೀಮ್ನಲ್ಲಿ ಕಳಪೆ ಪ್ರದರ್ಶನ ನೀಡುತ್ತಿದ್ದನು, ಆದರೆ ಇಲ್ಲಿ ಪವರ್ಫುಲ್ ಬ್ಯಾಟ್ಸ್ಮನ್ ಆಟವನ್ನು ಆಡುತ್ತಿದ್ದಾನೆ ಎಂದು ಜನರು ಶಾಕ್ ಆಗಿದ್ದರು. ಇಷ್ಟೆಲ್ಲ ಆದರೂ ಇವರನ್ನು ಟೀಮ್ ಇಂಡಿಯಾದಲ್ಲಿ ಅವಕಾಶ ನೀಡುತ್ತಿರಲಿಲ್ಲ. ಈ ಡಿಕೆ ರವರು ತನಗೆ ಕೊಟ್ಟ ಅವಕಾಶವನ್ನು ಸರಿಯಾಗಿ ಬಳಸಿಕೊಂಡಿದ್ದರೆ ಇವತ್ತು ಭಾರತ ಟೀಮಿನಲ್ಲಿ ಮೋಸ್ಟ್ ಟ್ಯಾಲೆಂಟೆಡ್ ಬ್ಯಾಟ್ಸ್ಮನ್ ಮತ್ತು ವಿಕೆಟ್ ಕೀಪರ್ ಆಗುತ್ತಿದ್ದರು. ಆದರೆ ಇವರು ಆ ಸ್ಥಾನವನ್ನು ಉಳಿಸಿಕೊಳ್ಳಲಿಲ್ಲ. ಇದಕ್ಕಾಗಿ ಟೀಮ್ ಇಂಡಿಯಾದಲ್ಲಿ ಅವಕಾಶವೂ ಸಿಗುತ್ತಿರಲಿಲ್ಲ. ಇಲ್ಲಿಯೂ ಸಹ ಫೇಲ್ ಆಗಿ ಹೋದರು. ಮತ್ತೆ ಇನ್ನೊಂದು ವಿಷಯದಲ್ಲಿ ಸಹ ಫೇಲ್ ಆಗಿ ಹೋದರು. ಅದು ಏನೆಂದರೆ ಡಿಕೆ ರವರ ವೈವಾಹಿಕ ಜೀವನ. ಹೌದು ವೀಕ್ಷಕರೇ, ಈ ದಿನೇಶ್ ಕಾರ್ತಿಕ್ ರವರು ತನ್ನ ಬಾಲ್ಯದ ಗೆಳತಿ ಆಗಿದ್ದಂತಹ ನಿಖಿತ್ ರವರನ್ನು ಲವ್ ಮಾಡಿ ಮದುವೆ ಆಗುತ್ತಾರೆ. ಇವರಿಬ್ಬರ ವೈವಾಹಿಕ ಜೀವನ ಸ್ವಲ್ಪ ವರ್ಷಗಳ ಕಾಲ ಚೆನ್ನಾಗೇ ಇರುತ್ತದೆ. ಆದರೆ ಸ್ವಲ್ಪ ವರ್ಷಗಳ ನಂತರ ಡಿಕೆ ರವರು ನಿಖಿತಾಗೆ ಡೈವರ್ಸ್ ಕೊಡುತ್ತಾರೆ. ಇದಕ್ಕೆ ಕಾರಣ ತನ್ನ ಆಪ್ತ ಸ್ನೇಹಿತನಾಗಿದ್ದ murali vijay. ಈ ವಿಜಯ್ ಸಹ ಭಾರತದ ಮಾಜಿ ಕ್ರಿಕೆಟರ್ ಆಗಿದ್ದರು. ಡಿಕೆ ಮತ್ತು murali vijay team ಇಂಡಿಯಾಗೋಸ್ಕರ ಜೊತೆಯಾಟ ಸಹ ಆಡಿದ್ದಾರೆ. ಆಗಾಗ ಮನೆಯಲ್ಲಿ ಏನಾದರೂ ಸಂಭ್ರಮಗಳಾದರೆ ಡಿಕೆ ರವರು ಮುರಳಿ ವಿಜಯರನ್ನು ಕರೆಸುತ್ತಿದ್ದರು. ಹೀಗಾಗಿ nikitha ಮತ್ತು murali vijay ಇವರಿಬ್ಬರು ತುಂಬಾ ಕ್ಲೋಸ್ ಆಗುತ್ತಾರೆ. ಅದು 2012ರಲ್ಲಿ ನಡೆದ IPL 5ನೇ ಸೀಸನ್ನ ಒಂದು ಮ್ಯಾಚ್ನಲ್ಲಿ dinesh karthik ಹೆಂಡತಿ murali vijay ಕೈನ ಹಿಡಿದುಕೊಂಡು ತುಂಬಾ ಕ್ಲೋಸ್ ಆಗಿ ಮಾತನಾಡುತ್ತಿದ್ದನ್ನು ಡಿಕೆ ವೀಕ್ಷಣೆ ಮಾಡುತ್ತಿದ್ದರು. ಇದರಿಂದ ಡಿಕೆಗೆ ಅನುಮಾನ ಶುರುವಾಗಿತ್ತು. ಮ್ಯಾಚ್ ಮುಗಿದು ಮನೆಗೆ ಬಂದ ನಂತರ ಡಿಕೆ ರವರು ತನ್ನ ಪತ್ನಿಯಾಗಿದ್ದ nikitha ರವರನ್ನು ನೀನು ಯಾಕೆ ಹಿಂಗೆ ಮಾಡುತ್ತಿದ್ದೀಯ ಅಂತ ಕೇಳಿದಾಗ, ಹೌದು ನಾನು ವಿಜಯ್ ರವರನ್ನು ತುಂಬಾ ಇಷ್ಟಪಡುತ್ತಿದ್ದೇನೆ ಎಂದು ಹೇಳುತ್ತಾಳೆ. ನಿನ್ನ ಜೊತೆ ಸಂಸಾರ ಮಾಡಲು ಇಷ್ಟವಿಲ್ಲ ಅನ್ನುತ್ತಾಳೆ. ಇದಕ್ಕೆ ಡಿಕೆ ರವರ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲದಂತಾಯಿತು. ಮತ್ತೆ ಡಿಕೆ ರವರು ನಿಖಿತಾಗೆ ಡೈವರ್ಸ್ ಕೊಡುತ್ತಾರೆ. ಯಾಕೆಂದರೆ nikitha ಅದೇ ಸಂದರ್ಭದಲ್ಲಿ ಗರ್ಭಿಣಿ ಆಗಿರುತ್ತಾಳೆ. ಇದಕ್ಕೆ ಕಾರಣ murali vijay ಅಂತ ಗೊತ್ತಾಗುತ್ತದೆ. ಮತ್ತೆ nikitha ಮತ್ತು murali vijay ಮದುವೆ ಆಗುತ್ತಾರೆ. ಡಿಕೆ ರವರು ಒಬ್ಬಂಟಿಯಾಗಿ ತುಂಬಾ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿರುತ್ತಾರೆ. ನೀವೇ ಯೋಚನೆ ಮಾಡಿ ವೀಕ್ಷಕರೇ, ತನ್ನ ಪ್ರಾಣ ಸ್ನೇಹಿತ ತನಗೆ ಇಷ್ಟವಾದ ಹುಡುಗಿಯನ್ನು ಪಟಾಯಿಸಿಕೊಂಡು ಹೋದರೆ ನಮ್ಮ ಮನಸ್ಸಿನಲ್ಲಿ ಏನೋ ಯೋಚನೆ ಬರುತ್ತದೆ ಅಂತ. ನಿಜವಾಗಲೂ ನಮ್ಮಂತ ನಿಮ್ಮಂತ ಜನರಿಗೆ ಆದರೆ ಆತ್ಮಹತ್ಯೆ ಮಾಡಿಕೊಂಡು ಸಾಯೋಣ ಅನಿಸುತ್ತದೆ. ಆದರೆ ಡಿಕೆ ರವರು ಈ ಯೋಚನೆ ಮಾಡಲಿಲ್ಲ. ಹೊರತು ಇದು ಯಾವುದೋ ಕೆಟ್ಟ ಸಮಯ, ನನಗೆ ಹೀಗೆ ಆಯಿತು, ಪರವಾಗಿಲ್ಲ, ಇದನ್ನು ಮರೆತು ನಾನು ಮುಂದೆ ಜೀವನ ಮಾಡ್ತೀನಿ ಅನ್ನುವಾಗ ಒಂದು ದೇವರು ಕೊಟ್ಟ ವರ ಎನ್ನುವ ಹಾಗೆ ದಿನೇಶ್ ಜೀವನ ಬದಲಾವಣೆ ಆಗುವ ಸಂದರ್ಭ ಬಂದಿತು. ಅದೇನೆಂದರೆ ಟೆನ್ನಿಸ್ ಆಟದಲ್ಲಿ ಗೋಲ್ಡ್ ಮೆಡಲ್ ಅನ್ನು ಗೆದ್ದಿದ್ದ ದೀಪಿಕಾ ಪಲ್ಲಿಕಲ್ ಮೇಲೆ ಡಿಕೆಗೆ ಲವ್ ಆಗಿತ್ತು. ಇದನ್ನು ಒಂದು ದಿನ ಡಿಕೆ ದೀಪಿಕಾಗೆ ಜಿಮ್ನಲ್ಲಿ ತನ್ನ ಪ್ರೀತಿಯನ್ನು ಹೇಳುತ್ತಾನೆ. ಈ ದೀಪಿಕಾರವರು ಇವರ ನಡೆನುಡಿ, ಇವರ ನಂಬಿಕೆ, ಇವರ ಯೋಚನೆಯನ್ನು ಗಮನಿಸಿ ಇವರನ್ನು ಲವ್ ಮಾಡುತ್ತಾರೆ. ಹೀಗೆ 2013ರಲ್ಲಿ ಪ್ರೀತಿಯಿಂದ ಎಂಗೇಜ್ಮೆಂಟ್ ಆಗುತ್ತದೆ. ಮತ್ತೆ 2015ರಲ್ಲಿ ಮದುವೆಯನ್ನು ಮಾಡಿಕೊಳ್ಳುತ್ತಾರೆ. ಇವರಿಗೆ ಇಬ್ಬರು ಟ್ವಿನ್ಸ್ ಮಕ್ಕಳು ಸಹ ಹುಟ್ಟುತ್ತಾರೆ. ಈ ಡಿಕೆ ಜೀವನಕ್ಕೆ ದೀಪಿಕಾರವರು ಯಾವಾಗ ಬಂದರೋ ಆವತ್ತಿನಿಂದ ಇವರ ಜೀವನವೇ ಒಂದು ತಿರುಗು ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಇದೇ ವರ್ಷದಲ್ಲಿ dinesh karthik ರವರು IPL ನಲ್ಲಿ ಯಾವ ರೀತಿ ಬ್ಯಾಟಿಂಗ್ ಅನ್ನು ಮಾಡಿದ್ದರು ಅಂತ ನಿಮಗೆಲ್ಲ ಗೊತ್ತಿರಬಹುದು. ಇವರ ಆಟ ನೋಡಿ ಜನ ಒಂದು ಸಾರಿ ಬೆಚ್ಚಿ ಬಿದ್ದಿದ್ರು. ಇದೇ ರೀತಿ 2021ರವರೆಗೆ IPL ನ KKR ಟೀಮ್ನಲ್ಲಿ ಮೋಸ್ಟ್ ಫಿನಿಷರ್ ಬ್ಯಾಟ್ಸ್ಮನ್ ಆಗಿ ಹೆಸರುವಾಸಿಯಾದರು. ಆದರೆ ಇದೇ ವರ್ಷದಲ್ಲಿ DK ರವರು ಬೇರೆ ಬೇರೆ ಕ್ರಿಕೆಟ್ ಪಂದ್ಯಗಳಲ್ಲಿ ಆಟವನ್ನು ಆಡದೆ ಕಮೆಂಟರ್ ಆಗಿ ಕೆಲಸವನ್ನು ಮಾಡಿದರು. ಮತ್ತೆ 2022ರ IPLನಲ್ಲಿ KKR ಬಿಟ್ಟಿದ್ದರಿಂದ DK ರವರು ನಮ್ಮ RCB ತಂಡಕ್ಕೆ ಬಂದರು. ಇಲ್ಲಿ RCB ಪರವಾಗಿ ಈ ವರ್ಷದಲ್ಲಿ ಭೂಮಿಯಲ್ಲಿ ಮರಳು ಗಾಳಿಯಲ್ಲಿ ತೇಲುವ ಹಾಗೆ ಬ್ಯಾಟಿಂಗ್ ಅನ್ನು ಮಾಡಿ ಆ ವರ್ಷದ ಫಿನಿಷರ್ ಸ್ಥಾನದಲ್ಲಿ 1ನೇ ಸ್ಥಾನವನ್ನು ಪಡೆದುಕೊಂಡರು. ನಮ್ಮ RCB ಅಭಿಮಾನಿಗಳು ಈ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ಮರೆಯುವುದಿಲ್ಲ. ಆ ರೀತಿ ಕೇವಲ 3 ವರ್ಷದಲ್ಲಿ ಅಂತಹ ಆಟವನ್ನು ಆಡಿದ್ದಾರೆ. ಇಲ್ಲಿ RCB ಅಭಿಮಾನಿಗಳಿಗೆ ನೋವಾಗುವ ವಿಷಯವೇನೆಂದರೆ 2024ರಲ್ಲಿಯೇ ಎಲ್ಲ ಕ್ರಿಕೆಟ್ ಪಂದ್ಯಗಳಿಗೆ ರಿಟೈರ್ಮೆಂಟ್ ಕೊಡುತ್ತಾರೆ. ಇದರಿಂದ RCB ಅಭಿಮಾನಿಗಳಿಗೆ ಫಿನಿಶರ್ ಇನ್ನು ನಮಗಾಗಿ ಆಡುವುದಿಲ್ಲವೆಂದು ನಿರಾಸೆಯಾದರು. ನೋಡಿ ವೀಕ್ಷಕರೇ, ಇವರ ಜೀವನದಲ್ಲಿ ಎಂತೆಂತಹ ನೋವುಗಳನ್ನು ಎದುರಿಸಿ ಇವತ್ತು DK ರವರು ರಿಟೈರ್ಮೆಂಟ್ ಕೊಟ್ಟಿದ್ದರಿಂದ ಇಡೀ RCB ಅಭಿಮಾನಿಗಳು ಬೇಸರ ಬೀಳುವ ಹಾಗೆ ಅವರ ಮನಸ್ಸಿನಲ್ಲಿ ಸ್ಥಾನವನ್ನು ಇಟ್ಟುಕೊಂಡಿದ್ದಾರೆ. ಇಂತಹ ವ್ಯಕ್ತಿ ಜೀವನ ಚರಿತ್ರೆಯನ್ನು ಹೇಳಿದ್ದೇನೆ. ನಮಸ್ಕಾರ.